ಎಲ್ಲರಿಗೂ ನಮಸ್ಕಾರಗಳು. ವಿಜಾತಿಯ ಒತ್ತಕ್ಷರಗಳು. ಈ ಒತ್ತಕ್ಷರ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಕ್ಷತೆ, ನಕ್ಷತ್ರ, ವಸ್ತು, ಲಕ್ಷ್ಮಿ, ಪ್ರತಿಜ್ಞೆ, ನಾಲ್ಕು, ಆಸಕ್ತಿ, ಸ್ವರಾಜ, ಆಶ್ಚರ್ಯ, ಅಧ್ಯಕ್ಷ, ಚಿತ್ಕಾರ, ಸದ್ಗುರು, ಪುರಸ್ಕಾರ, ಜಗದ್ಗುರು, ಬ್ರಹ್ಮಚಾರಿ, ಬ್ರಾಹ್ಮಣ, ಕಲ್ಪವೃಕ್ಷ, ವಿಜ್ಞಾನ, ಶಾಸ್ತ್ರ, ಅಗಸ್ತ್ಯ, ಸ್ವಾತಂತ್ರ್ಯ, ಉಷ್ಟ್ರಪಕ್ಷಿ, ಶ್ರಮ, ತಾಳ್ಮೆ, ಸ್ಫಟಿಕ, ವನ್ಯ, ಚಂದ್ರ, ಶಿಲ್ಪಿ, ಹಾಸ್ಯ, ಈಶ್ವರ, ಅಕ್ಷತೆ, ಸಚಿತ್ರ, ಉತ್ಪತ್ತಿ, ದೃಷ್ಟಿ, ಉತ್ಪತ್ತಿ, ತಪಸ್ಸು. ಈ ವಿಜಾತಿಯ ಒತ್ತಕ್ಷರಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಪೋರ್ಟ್ ಮಾಡಿ. Thank you.